Hi hello, welcome to Geetha Gallery. ಸಾಂಪ್ರದಾಯಿಕ ಅಡಿಗೆ ಸಜ್ಜಕದ ಹೋಳಿಗೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಲಾಸ್ಟ್ ವಿಡಿಯೋನಲ್ಲಿ ಸಜ್ಜಕ ಹೇಗೆ ಮಾಡೋದು ತೋರಿಸಿದ್ದೀನಿ. ಒಂದು ಬೌಲ್ನಲ್ಲಿ ಹೋಳಿಗೆ ಹಿಟ್ಟು ಅಥವಾ ಪೇಣಿ ರವಾವನ್ನು ತಗೊಂಡು ಚಿಟಿಕೆ ಉಪ್ಪು, ಒಂದು ಸ್ಪೂನ್ ಎಣ್ಣೆ, ಅದಕ್ಕೆ ತಕ್ಕಷ್ಟು ನೀರನ್ನು ಹಾಕ್ಕೊಂಡು ಸ್ಮೂತಾಗಿ ಹೋಳಿಗೆ ಹಿಟ್ಟು ಸ್ವಲ್ಪ ಸ್ಮೂತ್ ಇದ್ರೇ ಚೆನ್ನಾಗಿ ಬರುತ್ತೆ. ಸ್ಮೂತಾಗಿ ಕಲಿಸ್ಕೊಂಡು ಒಂದೆರಡು ತಾಸು ನೆಂದ ನಂತರ ಒಂದು ಚಿಕ್ಕ ರೋಲನ್ನು ತಗೊಂಡು ಹೋಳಿಗೆ ಪೇಪರ್ಗೆ ಎಣ್ಣೆಯನ್ನು ಅಪ್ಲೈ ಮಾಡಿ ಈ ಥರ ಕೈಲೇ ತಟ್ಕೋಬೇಕು. ತಟ್ಟಿದ ನಂತರ ಸಜ್ಜಕ ರೋಲನ್ನು ಇಟ್ಟು ಪ್ಯಾಕ್ ಮಾಡ್ಕೋಬೇಕು. ಈ ಥರ ಪ್ಯಾಕ್ ಮಾಡಿಕೊಂಡು ಎಲ್ಲ ಕಾರ್ನರ್ಸ್ನು ತಗೊಂಡು ಈ ಥರ ಪ್ಯಾಕ್ ಮಾಡ್ಕೊಳ್ಳಿ. ಮಾಡಿಕೊಂಡ ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳಿ. ಸ್ವಲ್ಪ ಪ್ರೆಸ್ ಮಾಡಿ ಆಯಿಲನ್ನು ಹಾಕಿ ಕೈಲೇ ನಿಧಾನವಾಗಿ ತಟ್ಕೋಬೇಕು. ತಟ್ಟಿದ ಮೇಲೆ ಸ್ವಲ್ಪ ಚಪಾತಿ ಸ್ಟಿಕ್ಲಿದ್ದ ಕೂಡ ರೋಲ್ ಮಾಡ್ಕೊಳ್ಳಿ. ಅಂದರೆ ಈಕ್ವಲ್ ಆಗಿ ಎಲ್ಲ ಕಡೆ ಹದವಾಗಿ ಬರುತ್ತೆ. ಸಜ್ಜಕದ ಹೋಳಿಗೆ ಜೊತೆ ಬದನೆಕಾಯಿ ಪಲ್ಯ ಕಾಂಬಿನೇಷನ್ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಯಾವಾಗಾದರೂ ಒಂದು ಸರ್ತಿ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ತುಂಬಾ ಟೇಸ್ಟಾಗಿ ಇರುತ್ತೆ. ಈ ಥರ ತಟ್ಟಿದ ನಂತರ ಕಾದ ಹಂಚಿನ ಮೇಲೆ ಈ ಪೇಪರನ್ನು ಉಲ್ಟಾ ಹಾಕ್ಕೊಂಡು ನಿಧಾನವಾಗಿ ಹೋಳಿಗೆಯನ್ನು ಬಿಡಿಸಿ ಎರಡು ಸೈಡ್ ಸ್ವಲ್ಪ ಕ್ರಿಸ್ಪಿ ಆಗೋ ತನಕ, ಲಿಟಿಲ್ ಕ್ರಿಸ್ಪಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಂಪಗಾದ ನಂತರ ಫ್ಲೇಮ್ ಆಫ್ ಮಾಡಿಕೊಂಡು ಬಿಸಿ ಬಿಸಿ ಸಜ್ಜಕದ ಹೋಳಿಗೆ ತುಪ್ಪ ಬದನೆಕಾಯಿ ಪಲ್ಯ ಜೊತೆ ಸರ್ವ್ ಮಾಡಿ. ಬೆಲ್ಲ ಹಾಕಿ ಸಜ್ಜಕದ ಹೋಳಿಗೆ ಮಾಡೋದ್ರಿಂದ ಇದು ತುಂಬ ಹೆಲ್ದಿ ಕೂಡ ಟೇಸ್ಟಿ ಕೂಡ. ಒಂದ್ಸತಿ ಟ್ರೈ ಮಾಡಿ. ಸಜ್ಜಕ ಹೇಗೆ ಮಾಡೋದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ.